ಏಕಾಏಕಿ 16 ಜನ ನೌಕರರನ್ನ ಬೀದಿ ಪಾಲು ಮಾಡಿದೆ HHV company ಅನ್ನೋದು ಗೊತ್ತಾಗ್ತಾ ಇದೆ. ಬೇಗೂರು ಗ್ರಾಮದಲ್ಲಿರುವಂತಹ ಹಿಂದೆ ವ್ಯಾಕ್ಯೂಮ್ ಕಂಪನಿ ಇದು. Nelamangala ತಾಲೂಕಿನ ಬೇಗೂರು ಗ್ರಾಮದಲ್ಲಿರುವಂತಹ HHV company ನಮಗೆ ಕೆಲಸ ಬೇಕು ಅಂತ ಹೇಳಿ ಕಂಪನಿಯ ಮುಂದೆ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಂಬಳ ಹೆಚ್ಚು ಕೇಳಿದ್ದಕ್ಕೆ ಕೆಲಸದಿಂದ ವಜಾ ಮಾಡಿದ್ದಾರೆ HHV ಕಂಪನಿಯವರು. ಕಾರ್ಮಿಕ ಕಾಯ್ದೆಯನ್ನ ಧಿಕ್ಕರಿಸಿ ಆಡಳಿತ ಮಂಡಳಿ ಈ ರೀತಿಯಾದಂತಹ ವರ್ತನೆಯನ್ನ ತೋರ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. 20 ವರ್ಷದಿಂದ ದುಡಿದ್ರೂ ಕೂಡ ಕೇವಲ 18,000 ಸಂಬಳವನ್ನ ಮಾತ್ರ ನೀಡ್ತಾರೆ ಅನ್ನುವಂತಹ ಆರೋಪವನ್ನ ಮಾಡಲಾಗ್ತಾ ಇದೆ.
ಕಾರ್ಮಿಕ ವಿರೋಧ ನೀತಿಗೆ, ಮ್ಯಾನೇಜ್ಮೆಂಟ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆಡಳಿತ ವರ್ಗಕ್ಕೆ, ಕಾರ್ಮಿಕ ವಿರೋಧ ನೀತಿಗೆ, ಆಡಳಿತ ವರ್ಗಕ್ಕೆ, ಕಾರ್ಮಿಕರನ್ನು ಕಾರ್ಮಿಕ ಕಾಯ್ದೆ ಉಲ್ಲಂಘಿಸಿ ಕೆಲಸದಿಂದ ತೆಗೆದುಹಾಕಿರುವುದಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕಾರ್ಮಿಕ ವಿರೋಧ ನೀತಿಗೆ, ಅಕ್ರಮವಾಗಿ ಮುಚ್ಚಿರುವ ಆಡಳಿತ ವರ್ಗಕ್ಕೆ, ಕಾರ್ಮಿಕರನ್ನು ಅಕ್ರಮವಾಗಿ ಬೀದಿಗೆ ಹಾಕಿರುವ ಆಡಳಿತ ವರ್ಗಕ್ಕೆ, ಮ್ಯಾನೇಜ್ಮೆಂಟ್ಗೆ
20 ವರ್ಷದಿಂದ ಇಲ್ಲಿ ಕೆಲಸವನ್ನ ಮಾಡಿದ್ರೂ ಕೂಡ ಕೇವಲ 18,000 ಸಂಬಳವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರದ ಅನುಮತಿಯನ್ನ ಪಡೆಯದೆ ಕಾನೂನು ಬಾಹಿರವಾಗಿ ಕಾಯಂ ಕಾರ್ಮಿಕರನ್ನ ಕೆಲಸದಿಂದ HHV company ತೆಗೆದುಹಾಕಿದೆ. ಪೀಣ್ಯ, Nelamangala, ದಾಬಸ್ಪೇಟೆ ಸೇರಿದಂತೆ ಹಲವಾರು ಕಡೆ ಸ್ವಂತ ಕಂಪನಿಯನ್ನ ಹೊಂದಿದೆ HHV company. Nelamangala ಗ್ರಾಮಾಂತರ ಪೊಲೀಸರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾರ್ಮಿಕರು. ಯಾಕೆ ಅಂತ ಹೇಳಿದ್ರೆ ಪೊಲೀಸರನ್ನೇ ಕರೆತಂದು ಹಿಂಸೆ ಹಾಗೂ ದೌರ್ಜನ್ಯದಿಂದ ಈ ಕಂಪನಿ ಕೆಲಸ ಮಾಡ್ತಿದ್ದವರನ್ನ ಹೊರಹಾಕಿದೆ. ಹಾಗಾಗಿ ಗ್ರಾಮಾಂತರ ಪೊಲೀಸರ ವಿರುದ್ಧವೂ ಕೂಡ ಅಲ್ಲಿನ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಕಾರ್ಮಿಕ ವಿರೋಧ ನೀತಿಗೆ, ಅಕ್ರಮವಾಗಿ ಮುಚ್ಚಿರುವ ಆಡಳಿತ ವರ್ಗಕ್ಕೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.